ಬಹಳ ರೇಸ್ ಮಾಡ್ತಾವ ಅಂತ ಹೇಳಿ ಹೌದೌದ್ರಿ ರೀ ಅದ್ರ ಒಳಗೆ ಜರ್ ಕರ್ತು ಒಂದ ಮೊಳಕಾಲು ಉರ್ಲಕ್ಕ ಐತಂದ್ರೆ ಏನು ಮಾಡ್ತಾರ್ರಿ ರೀ ಏನತಾರ ಅದಕ್ಕೆ ಇದರ ದಗದ ಮುಗದ ತಿ ಚಿಪ್ಪಾಡಿ ತಗದ ಒಗದ ಕಿಸಿಂದ ಇದ್ರ ಎಲ್ರಿ ದಾಂಡಿ ಕಟ್ಟರು ಅಂತ ಹೇಳ್ತಾರೆ ಆ ಮಯ್ ಸುರೇಶ ಆಕಿ ಆದಿಶಕ್ತಿ ಏನು ಮಾಡಿಳತ್ರೀ ನಿಮ್ಮ ಪಾರ್ವತಿ ಏನು ಮಾಡಿದರತ ಎಲ್ಲಾ ತಯಾರು ಮಾಡಿಳತ್ರೀ ಜೋಡ್ನಾ ಮಾಡೋದ ಮರ್ತೀಳತ್ ರೀ ಹಾ ಹಾಂ ಹಾಂ ಅದನ್ನ ದಗ್ಗಿ ನೋಡಲಿಕ್ಕೆ ಹೋಗೀರ ನೀವು ಜೋಡ್ನಾ ಚಟ ಐತ್ರಿ ಅವ್ರಿಗೆ ಹಂದಿ ಜನ್ಮ ಆಗೈತಲ್ಲ ಅವ್ರದು ಒಮ್ಮೆ தாழே நாபாரி நான் ஏன் மாதாடு ஆதாரித்தாழா அதுக்கு தமா ஏதா அவங்க ஜோடனா எதிரா தீ கேர்ஸ் ನನಗೊಂದು ಜರ ಸಂಶಯ ಕಾಡ್ತದ ಏನು ಸಂಶಯ ಬರ್ತದ ವಿಚಾರ ಮಾಡಿ ಈಗಿನ ಕಲಿಯುಗದೊಳಗ ಏನಾಗ್ಯದ ನೆಟ್ಟ ಜೋಡ್ನ ಇದ್ದವಂಗ ಮಕ್ಕಳ ಆಗ್ವಲ್ಲ ಹಾ ಆಗ್ವಲ್ಲ ಮಕ್ಕಳ ಅಯ್ಯ ಜೋಡ್ನ ಇಲ್ಲದವಂಗ ಎರಡು ಮಕ್ಕಳ ಹೆಂಗ ಅದು ಮತ್ತ ಇಬ್ರು ಹ್ಯಾಂಡ್ರ ಹೆಂಗ ನಿತ್ತರ ಇವಂಗ ಗಣಪತಿಗೆ ಇಬ್ರು ಹೆಂಡ್ರ ಏ ಲಾಲೇ ಲಾಲೇ ह्या सारा जाण ह्या सारा जाण ह्या सारा ಏನ್ ಹೇಳೆನೋ ಏನು ಹೇಳ್ತಾನ ಗಜ್ಜಿ ಗೊಮ್ಮಿ ಮೊಳಕಾಲ ಊರ್ಲತ್ತಿ ನೋಡ್ರಿ ಹುಡುಗ ಹೌದು ಮೊಳಕಾಲ ಊರ್ಲತಾನ ಮೊಳಕಾಲ ಊರು दगದ ಮಾಡ್ಲಕ ಹೋಗಬೇಡ ಇನ್ನ ಟೈಮ್ ಬಹಳದ ಹೌ ಹೇಂಗ ಇನ್ನ ಟೈಮ್ ಆಗಿಲ್ಲ ಮೊಳಕಾಲ ಊರು ಇವ ಈಗ ಊರ್ಲತಾನ ಹಾಗನ ಕನಸು ಬಿಳಕತ್ತೆ ಅದು ಅಂಗ ಹಾ ಏನು ತೇಳಿ ಮೊಳಕಾಲ ಊರ್ಲಕತ್ತೆನ ತಮ್ಮ ಹಾ ಹಾ ಮೊಳಕಾಲ ಊರು ಅಂದ್ರೆ ಹೇಂಗ ಈಗ ಎರಡು ಕುದಿರಿಗಳ ರೇಸ್ ಗೆ ಬಿಟ್ಟಿರ್ತರು ಬಹಳ ರೇಸ್ ಮಾಡ್ತವ ಹೇಳಿ ಹೌದೌದ್ರಿ ಅದರೊಳಗೆ ಜರ್ ಕರ್ತು ಒಂದ ಮळಕಾಲ ಊರ್ಲಕ ಐತಂದ್ರೆ ಏನು ಮಾಡ್ತಾರ್ರಿ ಏನು ತಾರ ಅದಕ ಇದರ ದಗದ ಮುಗದ ಚಿಪ್ಪಾಡಿ ತಗದ ಒಗದ ಕಿಸಿದೆ ಇದನ ಎಲ್ರೆ ದಾಂಡಿ ಕಟ್ಟರು ಅಂತ ಹೇಳ್ತಾರ ಹಾ ಹಾ ಮಯ ಇವನು ಮळಕಾಲ ಊರ್ಲತೀನಿ ಇವನ ಮುಗದ ತಿ ಸುಮ್ಮ ಮಾತಿ ಮಾತು ಹೌದೌದ್ರಿ ತಮ್ಮ ಒಂದು ಮಾತು ಹೇಳ್ತಾನೆ ಕೇಳು ಸುರೇಶ ಹೇಂಗಾ ಏ ನನ್ನ ಚಂಪಾಕಲಿ ಮೂಗಿನಕ್ಕಿಲಿ ಪುರಾಣದೊಳಗ ಬರ್ದವ್ರಮಾ ಒಂದು ದಗದ ಮಾಡ್ಬೇಕಾಗ್ಯದ್ರಿ ಹಂಗ ರೈತರು ಒಂದ್ ಮಾಡ್ತಾರೆ ಗೊತ್ತದ ನಿನಗೆ ಏನು ಮಾಡ್ತಾರ ಎತ್ತಿಗೆ ಮೇವು ಮೇಲಿ ಹಾಕ ಬರ್ಲಿಕ್ಕಂದ್ರ ಕುಕ್ಡಿ ಹತ್ತಂದ್ರ ಹಿರಿಯಾರ ಒಂದ್ ದಗದಾ ಮಾಡ್ತಾರ ಏನ್ ಮಾಡ್ತಾರ ದೊಡ್ಡ ಕೆರು ತಗೊಂಡು ಕೆ ಉಪ್ಪರೆ ಉಪ್ಪಿನ ಕಾಯಿ ಹಚ್ಚಿ ನಾಲ್ಗಿ ಗಡ್ಡಿ ತಿಕ್ಕತಾರು ತಿಕ್ಕ ಕೆ ತಗೊಂಡ್ರ ಸುದ್ದ ಮಾತಾಡ್ತಿ ಯಾಕ್ರಿಯನು ಮಾತು ಅಲ್ಯದ ಯಾಕನು ಮಾತು ಅಲ್ಯದ ಅಲ್ಲ ಐತಿ ನೆಟ್ಟ ನೆಟ್ಟಗ ಲೈನ್ ಸಿರಿ ಹಿಡಿದು ಅಡಿಕೆ ಮಾಡುವ ಅದ್ ಯಾರಿಗ್ರೆ ಮಾತಾಡ ಕಡೆ ಮತ್ ಒಂದ್ ಮಾತ್ ಹೇಳನ್ರಿ ಏನ್ ಹೇಳತಾನು ನಾ ಬೇರೆ ನೀ ಹೇಳುದ ಬೇರೆ ಒಂದರ ಹೇಳಬೇಕಲ್ಲ ನಾ ಏನ್ ಕೇಳಾಕತ್ತೇನಿ ಅದ ನಿನ ತಿಳದಿಲ್ಲ ಗಣಪತಿ ನಾವು ಏನತ್ ಕೇಳಿದ್ರಿ ಗಣಪತಿನು ಒಂದ ಗಂಡ ದೇವ್ರ ಜೋಕುಮಾರ್ನು ಒಂದ ಗಂಡ ದೇವ್ರ ಇದ್ರ ಬಂದ್ರ ಮಾರಿ ಅಕ್ಕ ಆಗಂಗಿಲ್ಲ ಸುರೇಶ ಆತ ನಾ ಕೇಳಿದಾಗ ಇವ್ ಏನ್ ಹೇಳ್ತಾನ ಸುರೇಶ ಆಕಿ ಆದಿಶಕ್ತಿ ಏನ್ ಮಾಡಿಗಳಿ ನಿಮ್ಮ ಪಾರ್ವತಿ ಏನ್ ಮಾಡಿದಳ ಎಲ್ಲಾ ತಯಾರು ಮಾಡಿಳತ್ರಿ ಜೋಡ್ನಾ ಮಾಡುದ ಮರ್ತಿಳತ್ರಿಂಗ

ಹಚ್ಚೆ ಏನಾ ಎಂಟ್ರದಾರಿ ಹ ನೀ ನನ್ನ ಕಾಲಾಗಿನ ಧೂಳ ಆಗಲಕ लायक ಮೊದಲ ತಿಲ್ಯಾಗಿಟ್ಟು ಹೋಗು ಹೌದು ಹೌದು ಎಲ್ಲಿದೋ ಎಲ್ಲಿ ಸುರಪ್ಪ ಎಲ್ಲ ಯಾವ ಮೂಲ ಆಗಿದ್ರಿ ಹಾಬೇಕಲ ಮಸಿ ಬನಳ ವಿದ್ಯೆ ಅಂಟಿ ನಾ ಇದ್ದಂಗ ಬುಚ್ಚು ಬುಚ್ಚು ಎದ್ರಪ್ಪ ಗಂಡ ಹಾಡಲಕ ದಪ್ಪ ತಕೊಂಡು ಹಾ ಏನು ತಮ್ಮ ಹೇಂಗ ಎಲ್ಲ ನನ್ನಿಂದ ಆಗಿತಿ ನಾ ಮಾಡಿ ನಾ ಬಹಳ ದೊಡ್ಡವ ದೊಡ್ಡ ಮಾತು ಹೇಳತಾನ ನನಗೊಂದು ಮಾತು ಹೇಳ್ರಿ ಏನಂತ ಹೇಳತಾನು ಈಕಿ ಹೆಂಗ ಕೂತಾಳ ನೋಡ್ರಿ ಕುಬಸ ಮಾಡ್ಕೊಳ್ಳೋರ್ಗತ್ತೆ ಅಂತ ನಾನಿಲ್ರಿ ಅವ ಓ ಹೇಳಿ ತಮ್ಮ ಒಂದು ಮಾತು ವಿಚಾರ ಆಗ್ತತಿ ಹೆಂಗ ನನಗೊಂದು ಕುಬಸ ಮಾಡ್ಕೊಳ್ಳೋಂಗ ಆಗಿರ್ತತಿ ನಾ ಕೂತಿರ್ತನಪ್ಪ ಹಾ ಹಾ ಕುಬಸ ಮಾಡ್ಕೊಳ್ಳೋಂಗ ನನಗ ಆಗಿರ್ತದ ನಾ ಕೂತಿರ್ತನಿ ಹಾ ನೀವು ಕೂತಿರ್ತೀರಿ ಮತ್ತೆ ನನ್ನ ಮಗಲಾಗಿದ ಕುರ್ಚಿ ಹಾಕೊಂಡು ಕೂತಿರ್ತತಿ ಇವನು ಯಾವ ಬಸರು ಮಾಡಿರ್ತಾನ ಅಲ್ಲಿ ಅವ ನಿನಗೆ ಯಾರು ಕುಬಸ ಮಾಡ್ತಾರೆ ಇಲ್ಲ ಮಾತಿನ ಅವ್ ಮಾತ ಅವ್ನ ಕೊಳ್ಳ ಕಟ್ಟಕತಿ ನಾನು ಈಗ ಹೆಂಗ್ ಕುತ್ತಾಳ ನೋಡ್ರಿ ಕುಬಸ ಮಾಡ್ಕೊಳ್ಳಂಗಂದಿ ನನಗೊಂದು ಕುಬಸ ಮಾಡ್ಕೊಳ್ಳಂಗ ಆಗಿರ್ತದ ನಾ ಕೂತಿರ್ತೇನೆ ಮತ್ ಮಗಲಾಗ ಬಂದ ನೀನು ಕೂತಿರ್ತಿಲ್ಲ ಬಂಗಾರ ಬೇಡುವಂತ ಚಟ ಸುಮಾರು ಚಟಾನು ಮಗಲ ಕೂತ್ರ ಒಂದೊಲಿ ಬಂಗಾರ ಹಾಕ್ತಾರ ಬಂದ ಜಕ್ ತಕೊಂಡ್ರ ಕೂತಿರೋದಲ್ಲಿ ನೀನು ಸುಮ್ ನಾನಿಂದ ನೀವೊಂದು ತೊಲಿ ಬಂಗಾರ ಕಂಡಿ ಕಂಡಿ ನೀನು ಬಾಯಿ ಬಂಗಾರ ಆಗಲಿ ಸುಳ್ಳ ಬೇಯೋ ನನ್ನ ಕಡೆ ಅದಕ್ಕ ಏನ್ ಕೇಳ್ತಾನ ಕವಿ ಏನ್ ದೇವ್ರ ದೇವ್ರ ಬಾಯಿ ಮಾಡಿ ಎಲ್ಲಿ ಅದಾನು ನಿನ್ನ ಯಾವ ಮಗ ದೇವ್ರಾವ್ಯನ ಮಗನಿಗೆ ಹೇಳ ಅವ್ರಾಯ್ತಂದಿ ಹೆಸರಾತಾರ ನೋಡು ಅವನ ಜಾಗ ಹುಟ್ಟಿಸ ನಂದಿ ಅವನು ಹುಟ್ಟಿಸಬೇಕಲ್ಲೇ ಪರಮಾತ್ಮನ ಎಲ್ಲಾ ತಯಾರ ಮಾಡ್ಯನತಿ ಪರಮಾತ್ಮನ ಯಾರು ತಯಾರ್ಮ್ಯಾರ ಹೆಂಗ ತಾಲೂಕಾ ಜಿಲ್ಲಾ ಠಿಕಾಣಾ ಊರು ಆಧಾರ್ ಕಾರ್ಡ್ ಓಟರ್ ಐಡಿ ಡಿ ಹೆಂಗ ಎಲ್ಲ ಲೇಖಿ ಅದಲ್ಲ ನಿಮ್ಮ ಅಪ್ಪಗು ಬೇಕಲ್ಲ ನಿಮ್ಮ ಇವನು ಯಾರು ತೆಗೆದು ಬಿಟ್ಟಾರ ಜಗದಾಗ ತೆಗೆದು ಬಿಟ್ಟಾರ ಅಂದ್ರೆ ಹುಟ್ಟಿಸಿ ಬಿಟ್ಟಾರ ನೀನೇ ದೇವರಂತ

ಕುಡಿಯೋ ಟೆಂಗಿನ ಆಚೆಯ ಇದರ ಉತ್ತರ ಕೊಡಲೋ ಲಾಗ ಕೆಳಗೆ ಹಿಡಿಯುತ್ತಿರ ಕೋ ಜಾಗೆ ನನಗ ಕೂನ ಎಲ್ಲೋ ನಿಮ್ಮ ದೇವ માધેવા રા

ಕೃಷ್ಣ ಪರಮಾತ್ಮ ಸೀರೆ ಕುಡುತ್ತಿದ್ದ ನಿಮ್ಮ ದೇವ್ರಿಗೆ ಯಾರಿಗೆ ಕುಡುದ್ ಆಗ್ಲಿಲ್ಲ ಅಂತ ಹೇಳದೇವ್ರಿಗೆ ಕುಡದ ಆಗ್ಲಿಲ್ಲ ಮತ್ತ ಮೇಲಾಗಿತ್ತಮ್ಮ ಏನತಾನು ನನ್ನ ಮೇಟಿಗ ಹೆಚ್ಚ ಅನ್ನತ್ರಿವೇಟಿ ಹೆಚ್ಚ ಅನ್ನ ಹೇಳತಾನ ಕೃಷ್ಣ ಪರಮಾತ್ಮ ಸೀರೆ ನಿತ್ತ ಭಾಷೆನ ಬಾಡ ಕಟ್ಟಿ ಪದ್ಯದೊಳಗೆ ಹೇಳ್ತಾನೆ ಕೇಳ ನೀ ಅದಕ್ಕೆ ನನಗ ಸೀರೆ ಕೊಟ್ಟಿ ನಿನಗೆ ಎಲ್ಲಿ ತಳದಾಗ ನಾ ಸೀರೆ ಕೊಟ್ಟನಿ